ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಶಿಕ್ಷಣದ ವಿಚಾರದಲ್ಲಿ ಎಸ್ ಎಸ್ ಎಲ್ ಸಿಯನ್ನ ನಮ್ಮ ಬದುಕಿನ ಪ್ರಮುಖ ಘಟ್ಟ ಅಂತ ಪರಿಗಣಿಸ್ತೀವಿ. ಕಾರಣ, ಎಸ್ ಎಸ್ ಎಲ್ ಸಿ ಆದ ಬಳಿಕ ಶೈಕ್ಷಣಿಕವಾಗಿ ನಮ್ಮ ಭವಿಷ್ಯ ಏನು ಅಂತ ನಿರ್ಧಾರ ಆಗುತ್ತೆ. ಹೀಗಾಗಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಅಂದಾಗ ಸಹಜವಾಗಿ ಕುತೂಹಲ ಇದ್ದೇ ಇರುತ್ತೆ. ಇವತ್ತು ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಹೈಲೈಟ್ಸ್ ಪಾಯಿಂಟ್ಸ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, ಈ ಬಾರಿ ಶೇಕಡ ಎಪ್ಪತ್ತ ಮೂರರಷ್ಟು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಅಂದ್ರೆ ಶೇಕಡ ಎಪ್ಪತ್ಮೂರಷ್ಟು ರಿಸಲ್ಟ್ ಬಂದಿದೆ ಒಟ್ಟಾರೆಯಾಗಿ ರಾಜ್ಯದಲ್ಲಿ. ಕಳೆದ ಬಾರಿ ಶೇಕಡ ಎಂಬತ್ಮೂರಷ್ಟು ರಿಸಲ್ಟ್ ಬಂದಿತ್ತು. ಈ ಬಾರಿ ಶೇಕಡ ಹತ್ತರಷ್ಟು ರಿಸಲ್ಟ್ ಕಡಿಮೆ ಆಗಿದೆ. ಶೇಕಡ ಎಪ್ಪತ್ತ ಮೂರಷ್ಟು ರಿಸಲ್ಟ್ಗೆ ನಮ್ಮ ರಾಜ್ಯ ತೃಪ್ತಿ ಪಟ್ಕೊಂಡಿದೆ. ಇನ್ನು ಬಾಲಕರು ಮತ್ತೆ ಬಾಲಕಿಯರು ಅಂತ ವಿಚಾರ ಬಂದಾಗ ಬಾಲಕಿಯರೇ ಮೇಲುಗೈ ಸಾಧಿಸಿದ್ದಾರೆ. ಬಾಲಕರಲ್ಲಿ ಶೇಕಡ ಅರವತ್ತೈದು ಪಾಯಿಂಟ್ ಒಂಬತ್ತು ಸೊನ್ನೆ ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ರೆ, ಬಾಲಕಿಯರಲ್ಲಿ ಶೇಕಡ ಎಂಬತ್ತೊಂದು ಪಾಯಿಂಟ್ ಒಂದು ಒಂದು ಅಷ್ಟರ ವಿದ್ಯಾರ್ಥಿಗಳು ತೇರ್ಗಡೆಯನ್ನು ಹೊಂದಿದ್ದಾರೆ. ಇನ್ನು ನಗರ ಪ್ರದೇಶ, ಗ್ರಾಮೀಣ ಪ್ರದೇಶ ಅಂತ ಬಂದಾಗ ಈ ಬಾರಿಯೂ ಕೂಡ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಮೇಲುಗೈ ಸಾಧಿಸಿದ್ದಾರೆ. ಗ್ರಾಮೀಣ ಪ್ರದೇಶದ ಶೇಕಡ ಎಪ್ಪತ್ನಾಲ್ಕರಷ್ಟು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ರೆ, ನಗರ ಪ್ರದೇಶದಲ್ಲಿ ಶೇಕಡ ಎಪ್ಪತ್ತ ಎರಡರಷ್ಟು ವಿದ್ಯಾರ್ಥಿಗಳು ತೇರ್ಗಡೆಯನ್ನು ಹೊಂದಿದ್ದಾರೆ. ಇನ್ನು ಎಪ್ಪತ್ತ ಎಂಟು ಶಾಲೆಗಳಲ್ಲಿ ಶೂನ್ಯ ಫಲಿತಾಂಶ ಬಂದಿದೆ. ಅಂದ್ರೆ ಆ ಶಾಲೆಗಳಲ್ಲಿ ಒಬ್ಬರೂ ಕೂಡ ಎಸ್ ಎಸ್ ಎಲ್ ಸಿಯನ್ನ ಪಾಸ್ ಆಗಿಲ್ಲ. ಯಾಕೆ ಹೀಗಾಗುತ್ತೋ ಗೊತ್ತಿಲ್ಲ. ಸಾಕಷ್ಟು ಶಾಲೆಗಳಲ್ಲಿ ಈಗಲೂ ಕೂಡ ಇಂಥದ್ದೇ ಪರಿಸ್ಥಿತಿ ಇದೆ. ಕೇವಲ ಓರ್ವ ವಿದ್ಯಾರ್ಥಿಯನ್ನು ಕೂಡ ಪಾಸ್ ಮಾಡಿಸೋಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಸಾಕಷ್ಟು ಶಾಲೆಗಳಲ್ಲಿದೆ. ಇದು ಬಹಳ ಬೇಸರದ ವಿಚಾರ. ಇನ್ನು ವಿದ್ಯಾರ್ಥಿಗಳ ಸಾಧನೆಯನ್ನ ಗಮನಿಸ್ತಾ ಹೋಗೋದಾದ್ರೆ, ಓರ್ವ ವಿದ್ಯಾರ್ಥಿನಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕವನ್ನ ಪಡೆದುಕೊಂಡು ಸಾಧನೆಯನ್ನ ಮಾಡಿದ್ದಾಳೆ. ಇಡೀ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದ್ದಾಳೆ. ಇನ್ನು ಏಳು ವಿದ್ಯಾರ್ಥಿಗಳು ಆರ್ನೂರ ಇಪ್ಪತ್ನಾಲ್ಕು ಅಂಕವನ್ನ ಪಡೆದುಕೊಂಡಿದ್ರೆ, ಹದಿನಾಲ್ಕು ವಿದ್ಯಾರ್ಥಿಗಳು ಆರ್ನೂರ ಇಪ್ಪತ್ಮೂರು ಅಂಕಗಳೊಂದಿಗೆ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇನ್ನು ಆ ವಿದ್ಯಾರ್ಥಿಗಳ ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ, ಬಾಗಲಕೋಟೆಯ ಮುಧೋಳ ತಾಲೂಕಿನ ಮೆಳ್ಳಿಗೇರಿ ಮೊರಾರ್ಜಿ ದೇಸಾಯಿ ಶಾಲೆಯ ವಿದ್ಯಾರ್ಥಿನಿ, ಆಕೆಯ ಊರು ವಜ್ಜರಮಟ್ಟಿ ಎನ್ನುವಂತಹ ಗ್ರಾಮ, Ankitha ಬಸಪ್ಪ ಕನ್ನೂರು ಎನ್ನುವಂತಹ ವಿದ್ಯಾರ್ಥಿನಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕವನ್ನ ಗಳಿಸಿದ್ದಾಳೆ. ಆಕೆ ಹಾಸ್ಟೆಲ್ನಲ್ಲಿ ಇದ್ದು ಓದ್ಕೊಳ್ತಾ ಇದ್ಲಂತೆ. ಹೀಗಾಗಿ ಆಕೆ ಹೇಳ್ತಾ ಇದ್ಲು, ನನಗೆ ಫೋನ್ ಆಗಿರಬಹುದು ಅಥವಾ ಬೇರೆ ಸಾಮಾಜಿಕ ಜಾಲತಾಣ ಅಂತ ಯಾವುದೇ ಆಕರ್ಷಣೆಯೂ ಕೂಡ ಇರಲಿಲ್ಲ, ಕೇವಲ ಓದಿನ ಕಡೆಗೆ ಮಾತ್ರ ಗಮನ ಹರಿಸ್ತಾ ಇದ್ದೆ. ಅವಕಾಶ ಸಿಕ್ಕಾಗ ಯೂಟ್ಯೂಬ್ನಲ್ಲಿ ನಮ್ಗೆ ಹಾಸ್ಟೆಲ್ನ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ರು. ನಾವು ಶಿಕ್ಷಣಕ್ಕೆ ಏನೇನು ಬೇಕು ಅದನ್ನೆಲ್ಲವನ್ನು ಕೂಡ ನೋಡ್ಕೊಳ್ತಾ ಇದ್ವಿ ಯೂಟ್ಯೂಬ್ನಲ್ಲಿ. ಅದರ ಹೊರತಾಗಿ ಲ್ಯಾಪ್ಟಾಪ್ ಅಥವಾ ಫೋನ್ ಇದ್ಯಾವುದನ್ನು ಕೂಡ ನಾವು ಈ ಸೋಷಿಯಲ್ ಮೀಡಿಯಾದ ಕಡೆಗೆ ಗಮನ ಹರಿಸೋದಕ್ಕೆ ಬಳಕೆ ಮಾಡ್ಕೊಳ್ತಿರ್ಲಿಲ್ಲ ಎನ್ನುವಂಥ ಮಾತನ್ನ ಆಕೆ ಹೇಳಿದ್ದಾಳೆ. ಯಾಕೆ ಈ ಮಾತನ್ನು ಹೇಳ್ತಿದ್ದಾನೆ ಅಂದ್ರೆ, ಈಗ ಹೆಚ್ಚು ಕಡಿಮೆ ಫಿಫ್ತ್ ಸ್ಟ್ಯಾಂಡರ್ಡ್ ಇಂದಾನೆ ಮಕ್ಕಳಿಗೆ ಸೋಷಿಯಲ್ ಮೀಡಿಯಾದ ಹುಚ್ಚು ಶುರುವಾಗಿ ಬಿಡುತ್ತೆ. ಹೀಗಾಗಿ ತುಂಬಾ ಮಕ್ಕಳು ತಮ್ಮ ಬದುಕನ್ನ ಸ್ಪಾಯಿಲ್ ಮಾಡ್ಕೊಳ್ತಾರೆ. ತುಂಬಾ ಜನರು ಅದರಿಂದ ಪ್ಲಸ್ ಆದ್ರೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅದರಿಂದ ಮೈನಸ್ ಆಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಹೀಗಾಗಿ Ankitha ಬಸಪ್ಪ ಕುನ್ನೂರು ಹೇಳ್ತಾ ಇದ್ದಿದ್ದು, ನಾನು ಯಾವುದೇ ಕಾರಣಕ್ಕೂ ಆ ಕಡೆಗೆ ಗಮನವನ್ನ ಕೊಡ್ತಾ ಇರ್ಲಿಲ್ಲ, ಓದಿನ ಕಡೆಗೆ ಹೆಚ್ಚು ಆಸಕ್ತಿ ತೋರ್ತಾ ಇದ್ದೆ, ಮುಂದೆ I A S ಅಧಿಕಾರಿ ಆಗಬೇಕು ಎನ್ನುವಂತ ಆಸೆಯನ್ನು ಇಟ್ಕೊಂಡಿದ್ದೇನೆ ಅಂತ ಹೇಳಿ ಸಾಮಾನ್ಯ ಕುಟುಂಬದ ಹೆಣ್ಣುಮಗಳು ಇದೀಗ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕವನ್ನ ಪಡೆದುಕೊಂಡಿದ್ದಾಳೆ.
ಇನ್ನು ನಾನಾಗಲೇ ಹೇಳಿದ ಹಾಗೆ ಏಳು ವಿದ್ಯಾರ್ಥಿಗಳು ಆರುನೂರ ಇಪ್ಪತ್ನಾಲ್ಕು, ಮೇಧಾ ಶೆಟ್ಟಿ, ಹರ್ಷಿತಾ, ಚಿನ್ಮಯಿ, ಸಿದ್ಧಾಂತ್, ದರ್ಶನ್, ಚಿನ್ಮಯಿ, ಶ್ರೀರಾಮ್, ಸೌರವ್ ಕೌಶಿಕ್ ಇವರೆಲ್ಲರೂ ಕೂಡ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದ್ರೆ, ಹದಿನಾಲ್ಕು ಮಂದಿ ವಿದ್ಯಾರ್ಥಿಗಳು ಆರುನೂರ ಇಪ್ಪತ್ಮೂರು ಅಂಕಗಳ ಮೂಲಕ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಜಿಲ್ಲಾವಾರು ಸಾಧನೆಯನ್ನು ಗಮನಿಸ್ತಾ ಹೋಗೋದಾದ್ರೆ, ಕಳೆದ ಬಾರಿ ಹದಿನಾಲ್ಕನೇ ಸ್ಥಾನಕ್ಕೆ ಕುಸಿತವನ್ನ ಕಂಡಿದ್ದಂಥ ಉಡುಪಿ ಫಸ್ಟ್ ಪ್ಲೇಸ್ ಪಡೆದುಕೊಂಡಿದೆ. ಕಳೆದ ಬಾರಿ ಹದಿನೇಳನೇ ಸ್ಥಾನಕ್ಕೆ ಕುಸಿತ ಕಂಡಿದ್ದಂಥ ದಕ್ಷಿಣ ಕನ್ನಡ ಎರಡನೇ ಸ್ಥಾನ, ಕಳೆದ ಬಾರಿ ಇಪ್ಪತ್ತೆಂಟನೇ ಸ್ಥಾನಕ್ಕೆ ಕುಸಿತ ಕಂಡಿದ್ದಂತಹ ಶಿವಮೊಗ್ಗ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಕಳೆದ ಬಾರಿ ಫಸ್ಟ್ ಪ್ಲೇಸ್ನಲ್ಲಿ ಇದ್ದಂಥ ಚಿತ್ರದುರ್ಗ ಈ ಬಾರಿ ಟಾಪ್ ಟೆನ್ ಒಳಗಡೆ ಬರೋದಿಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಒಟ್ಟಾರೆಯಾಗಿ ಜಿಲ್ಲಾವಾರು ಗಮನಿಸ್ತಾ ಹೋಗೋಣ, ಯಾಕಂದ್ರೆ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಕುತೂಹಲ ಇರುತ್ತೆ ಪ್ರತಿಯೊಬ್ಬರಿಗೂ, ನಮ್ಮ ಜಿಲ್ಲೆ ಯಾವ ಸ್ಥಾನವನ್ನ ಪಡೆದುಕೊಂಡಿದೆ, ಏನ್ ಕತೆ ಅಂತ ಹೇಳಿ. ಉಡುಪಿ ಶೇಕಡ ತೊಂಬತ್ನಾಲ್ಕು, ದಕ್ಷಿಣ ಕನ್ನಡ ಶೇಕಡ ತೊಂಬತ್ತೆರಡು, ಶಿವಮೊಗ್ಗ ಶೇಕಡ ಎಂಬತ್ತ ಎಂಟು ಟಾಪ್ ತ್ರೀ. ಹಾಗೆ ನಾಲ್ಕನೇ ಪ್ಲೇಸ್ನಲ್ಲಿ ಕೊಡಗು ಎಂಬತ್ತ ಎಂಟು, ಉತ್ತರ ಕನ್ನಡ ಐದು ಎಂಬತ್ತ ಆರು, ಹಾಸನ ಎಂಬತ್ತ ಆರು ಆರನೇ ಪ್ಲೇಸ್, ಮೈಸೂರು ಏಳು ಎಂಬತ್ತೈದು, ಹಾಗೆ ಶಿರಸಿ ಎಂಬತ್ತ ನಾಲ್ಕು ಎಂಟನೇ ಪ್ಲೇಸ್, ಬೆಂಗಳೂರು ಗ್ರಾಮೀಣ ಒಂಬತ್ತನೇ ಪ್ಲೇಸ್ ಎಂಬತ್ತ ಮೂರು, ಚಿಕ್ಕಮಗಳೂರು ಹತ್ತನೇ ಪ್ಲೇಸ್ ಎಂಬತ್ತ ಮೂರು. ಅದಾದ ಬಳಿಕ ವಿಜಯಪುರ, ಬೆಂಗಳೂರು ದಕ್ಷಿಣ, ಬಾಗಲಕೋಟೆ, ಬೆಂಗಳೂರು ಉತ್ತರ, ಹಾವೇರಿ, ತುಮಕೂರು, ಗದಗ, ಚಿಕ್ಕಬಳ್ಳಾಪುರ, ಮಂಡ್ಯ, ಕೋಲಾರ, ಚಿತ್ರದುರ್ಗ, ಧಾರವಾಡ, ದಾವಣಗೆರೆ, ಚಾಮರಾಜನಗರ, ಚಿಕ್ಕೋಡಿ, ರಾಮನಗರ, ವಿಜಯನಗರ, ಬಳ್ಳಾರಿ, ಬೆಳಗಾವಿ, ಮಧುಗಿರಿ, ರಾಯಚೂರು, ಕೊಪ್ಪಳ, ಬೀದರ್, ಕಲಬುರಗಿ. ಕೊನೆಯ ಸ್ಥಾನವನ್ನು ಯಾದಗಿರಿ ಪಡೆದುಕೊಂಡಿದೆ. ಶೇಕಡ ಐವತ್ತರಷ್ಟು ವಿದ್ಯಾರ್ಥಿಗಳು ಅಲ್ಲಿ ಉತ್ತೀರ್ಣರಾಗಿದ್ದಾರೆ. ಇನ್ನು ಈ ಬಾರಿ ಫಲಿತಾಂಶ ಚೆನ್ನಾಗಿ ಬರಲಿ ಎನ್ನುವ ಕಾರಣಕ್ಕಾಗಿ ಗ್ರೇಸ್ ಮಾರ್ಕ್ಸ್ ಅನ್ನ ಜಾಸ್ತಿ ಮಾಡಲಾಗಿತ್ತು. ಅಂದ್ರೆ ಕನಿಷ್ಠ ಪಾಸಾಗುವಂತ ಅಂಕ ನಿಗದಿ ಮಾಡಿರ್ತಾರಲ್ಲ ಮೂವತ್ತೈದು, ಅದನ್ನು ಇಪ್ಪತ್ತ ಐದಕ್ಕೆ ಇಳಿಸಲಾಗಿತ್ತು. ಆದರೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ಪಾಸಾಗೋದಕ್ಕೆ ಸಾಧ್ಯ ಆಗಿಲ್ಲ. ಆ ಗ್ರೇಸ್ ಮಾರ್ಕ್ಸ್ನಿಂದಾಗಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಆ ಗ್ರೇಸ್ ಮಾರ್ಕ್ಸ್ ಇರಲಿಲ್ಲ ಅಂದಿದ್ರೆ ಅವರೆಲ್ಲರೂ ಕೂಡ ಫೇಲ್ ಆಗುವಂತ ಸಾಧ್ಯತೆ ಇತ್ತು. ಒಟ್ಟಾರೆಯಾಗಿ ಸಾಕಷ್ಟು ಸರ್ಕಸ್ ಮಾಡಿದ್ರು ಕೂಡ ಫಲಿತಾಂಶಕ್ಕೋಸ್ಕರ ಕಳೆದ ಬಾರಿಗಿಂತ ಶೇಕಡ ಹತ್ತರಷ್ಟು ಫಲಿತಾಂಶ ಈ ಬಾರಿ ಕಡಿಮೆ ಬಂದಿದೆ. ಇನ್ನು ಫೇಲ್ ಆದಂಥ ವಿದ್ಯಾರ್ಥಿಗಳಿಗೆ ಮತ್ತೆ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಇರುತ್ತೆ. ಅಲ್ಲಿಗೆ ಬದುಕು ಮುಗಿದು ಹೋಯಿತು ಅಂತ ಯಾರು ಅಂದ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಸ್ ಎಸ್ ಎಲ್ ಸಿ ಶೈಕ್ಷಣಿಕವಾಗಿ ನಮ್ಮ ಜೀವನದ ಪ್ರಮುಖ ಘಟ್ಟ ಹೌದು, ಶೈಕ್ಷಣಿಕವಾಗಿ ಮಾತ್ರ. ಅದೇ ನಮ್ಮ ಬದುಕನ್ನು ರೂಪಿಸುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ರೂಪಿಸೋದಿಲ್ಲ ಅಂತಲೂ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಸ್ ಎಸ್ ಎಲ್ ಸಿಯಲ್ಲಿ ಒಳ್ಳೆ ಮಾರ್ಕ್ಸ್ ಬಂದಾಗ ಅದು ನಮ್ಮ ಬದುಕನ್ನು ಬೇರೆ ರೀತಿಯಲ್ಲೂ ಕೂಡ ಬದಲಿಸಬಹುದು. ಒಳ್ಳೆ ಮಾರ್ಕ್ಸ್ ಬಂದಿಲ್ಲ, ಫೇಲ್ ಆದ್ವಿ ಅನ್ನೋ ಕಾರಣಕ್ಕಾಗಿ ಬದುಕೇ ಹಾಳಾಯ್ತು ಅಂತಲೂ ನಾವು ಅಂದ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಶಿಕ್ಷಣ ಒಂದು ರೀತಿಯಲ್ಲಿ ನಮ್ಮ ಬದುಕನ್ನು ರೂಪಿಸುತ್ತೆ ಹೌದು, ಇನ್ನೊಂದು ರೀತಿಯಲ್ಲಿ ಶಿಕ್ಷಣವೇ ಎಲ್ಲ ಅಂತಲೂ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಫೇಲ್ ಆದಂಥವ್ರು ಅತ್ಯುತ್ತಮ ಸ್ಥಾನಕ್ಕೆ ಹೋದಂಥ ಉದಾಹರಣೆ ನಮ್ಮಲ್ಲಿ ಸಾಕಷ್ಟು ಇದೆ. ಹೀಗಾಗಿ ಫೇಲ್ ಆದಂಥವ್ರು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಮತ್ತೆ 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 ಪ್ರಯತ್ನ ಪಡ್ತಾ ಇರಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.